ಬಂದ್ಮೇಲೆ ಹಾಕಿವಿ. ಬಾಯ್ ಪಲ್ಯ ಹಾಕ್ಬಾ.
ಇಲ್ಲಿ ಎಲೆ ಹಾಕ್ಬೇಡ ಅಪ್ಪಂಗೆ,
ಅಜ್ಜಿ ಕೊಟ್ಟಿದ್ದು.
ಹ್ಮ್
ತಟ್ಟೆ ಕೊಡು.
ತಟ್ಟೆ ಕೊಡಿ
ಕವಿ ಇದ್ರಾಗಿರೋ ಒಂದು ಸಾಕು ನಮ್ಮ ಮನೆವ ನಂಗೆ.
ಯಾವಿ?
ಒಂದೇ ಸಲ ಹಾಕು, ನಿಮ್ಮ ಅಮ್ಮಂಗೂ ಹಾಕು.
ಒಂದು ಈಟ್ ಹಾಕು, ಆಮೇಲೆ ಹಂಗೆ ಮಾಡ್ಯಾರ ನಾವು ಹೋಗ್ಬಿಟ್ರದ ಅಂತ ಕಷ್ಟ.
ಪಲ್ಯ ಹಾಕಂಬ.
ಸಾಕು.
ಪಲ್ಯ ಒಂದು ಮ್ಯಾಕ್ ಒಂದಿಕ್ಕು.
ಉಪ್ಪು ಕಮ್ಮಿ,
ಹ್ಮ್ ಬಿದೋಕಜ.
ನಿಂಬೆಹಣ್ಣು ಉಜ್ಜಿಲ್ಲ,
ಅರ್ಧ
ಪಲ್ಯ
ಇಟ್ಟಿದ್ಲು, ಇಟ್ಟವಳೆ.
ಹಾಕಿದ್ದೀನಿ.
ನಮ್ಮ ಹ್ಮ್
ಪಲ್ಯ ಎಲ್ಲ ಐತೆ.
ಸರತಿ ಇನ್ನ ಹಿಂದಕ್ಕೂಕ.
ಹಾಕುದಿಲ್ಲ ಅವಾಗ ಅಲ್ವಾ? ಕವ್ಯ ಉಪ್ಪು ತಾಂಬರ ಒಂದಿಟ.
ಇಲ್ಲೇ ಐತೆ ನೋಡಿ ಅಂಗಡಿ.
ಎಲ್ಲ ಐತೆ, ಉಪ್ಪಿಲ್ಲ ಅಷ್ಟೇನ. ನಾ ಹ್ಮ್
ನಿಂಬೆಹಣ್ಣು ಬೀಜ.
ಹಾ
ಆಗಲ್ಲ, ಯಾರು ಆಗಲ್ಲ, ಉಪ್ಪೇ ಆಗಿಲ್ಲ.
ಬಲ್ಲಣ್ಣ, ಆ ಚೇರ್ ಆ ಕಡೆಗೆ ಇಟ್ಕೊಂಡು ಕುಕ್ಕ, ಕಾಲ್
ಹಾ, ಯಾವ್ದಕ್ಕೂ ಹಾಕಿಲ್ಲ.
ಉಪ್ಪು ಕಮ್ಮಿ ಹಾಕಿದ್ದೀನಿ ಅಷ್ಟೇ.
ನಿಲ್ಸ್ಕೊಂಡು
ಪಲ್ಯ ನಮ್ ನೀನು ಮಾಡಿದ್ದು
ಕಾಲ್ ನಿಲ್ಸ್ಕೊಂಡು ಕುಕ್ಕ. ಚೇರ್ ಮೇಲೆ ಕುಕ್ಕ ಬೇಡ, ಚೇರೇ ಎತ್ತಿಕ್ಕು,
ಎಲ್ಲ ಅವಳ್ದು ಅಡುಗೆ, ನಮ್ದೇನು ಇಲ್ಲ.
ಚೆನ್ನಾಗಿ ಮಾಡಿದ್ದು ಹೇಳು.
ಚೇರೇ ಎತ್ತಿಕ್ಕು.
ಬಿಡ, ಅದ್ರ ಮೇಲೆ ಕುಕ್ಕಂಬ್ಲತ್ತ.
ಎಂತ ಕುಕ್ಕಂಬ್ಲಿ? ಬಳೆ ಎಲ್ಲ ಕೊಡಕ್ಕಾಗಲ್ಲ, ಎಲ್ಲ ಇಕ್ಕಕ್ಕಾಗಲ್ಲ.
ಹಾ,
ಏ ತಟ್ಟೆ ಕೊಡ್ತಾರೆ ಬಿಡು.
ಕಡಲೆ ಬೀಜ ಸೀದಾಗವೆ,
ಕಡಲೆ ಬೀಜ ಅಲ್ಲ ಅದು, ಕಡಲೆಕಾಳು.
ಇನ್ನೊಂಥರ ಪಲ್ಯ, ಕಾಳು ಪಲ್ಯ.
ಕಡಲೆ ಬೇಳೆ ಕಾಳಿಗೂ ಬೇಳೆಗೂ ವ್ಯತ್ಯಾಸ.
ಕಾಳು ಪಲ್ಯ ಹಾಕು ನೋಡ ಹೆಂಗೈತೆ.
ಎಲ್ಲ ಐತೆ ಅದು.
ಅಲ್ಲಿ
ಯಾಕೆ ಬೇಡವಾ? ನಿಮ್ದು ಇದಾ
ಕೆಳಗಿಕ್ಕ
ಯಮ್ಮ ಪಲ್ಯ ತಿಂದೆ?
ಇವೆಲ್ಲ ತಿಂದ.
ಹಾ,
ಕಾವ್ಯ ಒಂದು ಲೋಟ.
ಏನ್ ನಿಂಬೆಹಣ್ಣು ಬಿಟ್ಟಿದ್ದೇನೆ ಪಲ್ಯಕ್ಕೆ?
ಇಲ್ಲ,
ಹುಳಿ ಆಗೈತಲ್ಲ,
ಯಾರು ಮತ್ತೆ
ಗೊತ್ತಿಲ್ವಲ್ಲ.
ಹಾ,
ಉಪ್ಪು
ಎಲ್ಲ ಖಾಲಿ ಆಗ್ಲಿರು.
ಹುಳಿ ಏನೋ ಹಾಕೋಳ ಕಣೆ ರೂಪ ಪಲ್ಯಕ್ಕೆ.
ಏ ಇಲ್ಲ, ಹುಳಿ ಹಾಕಿರು.
ಪಲ್ಯಕ್ಕೆ ಪಲಿ ಪಲ್ಯ
ಪಲ್ಯಕ್ಕೆ ಏನ್ ಹಾಕಲ್ಲ.
ಎಲ್ಲ ಹುಣ್ಸೆಹಣ್ಣು ಉಯ್ದವಳನ
ಉಳ್ಳುಗೈತೆ.
ಏ ಇಲ್ಲ, ನಂಗೆ ಗೊತ್ತಿಲ್ವೇ.
ರಸನ
ಟೊಮೆಟೊ ಹಾಕಿದ್ದ?
ಹುಳಿ ಆಗೈತೆ ಯಾಕ?
ಹ್ಮ್
ಟೊಮೆಟೊ ಹಾಕಿದ್ದೆ
ಇಲ್ಲ, ಎಂತ ಹಾಕಿಲ್ಲ, ಅಲ್ಲಿ ಕಾಣಲ್ಲ.
ಹ್ಮ್
ನೋಡೋದಿದೆ.
ಮತ್ತೆ ಹುಳಿ ಹಂಗಾತು?
ಗೊತ್ತಿಲ್ಲಪ್ಪ.
ಹುಳಿನೇನ, ಉಪ್ಪು ಹಾಕಿಲ್ಲ.
ನಿಂಬೆಹಣ್ಣು ಇತ್ಕಿಂಡ ಮಾತ್ರ ಇತ್ಕೊಂಡಿದ್ದಲ್ಲ, ಯಾರಿಗೂ ಗೊತ್ತು.
ಇವಾಗ ಕುಯ್ದಿದ್ದು ನಿಂಬೆಹಣ್ಣ. ಹಾಂ, ಯಾಕ ಒಂದು ಮಾಡೋಳು ಒಟ್ನಾಗ ಎಲ್ಲ ಅವಳೆ. ನಾಲ್ಕು ಗಂಟೆಗೆ ನಾವು ಅವಳು ಎದ್ದಿರೋದು ಗೊತ್ತಿಲ್ಲ, ಮಾಡಿರೋದು ಗೊತ್ತಿಲ್ಲ.
ಒಬ್ಬಟ್ಟು ಹೆಂಗವೆಲ್ಲ?
ಈಗ ಆ ಬಾಕ್ಸಾಗ ಒಬ್ಬಟ್ಟು.
ಒಬ್ಬಟ್ಟು ನೋಡೋಕೆ ಚೆನ್ನಾಗಿದ್ವು.
ಇದು ಖಾರ ಆಗೈತೆ ಸ್ವಲ್ಪ.
ಖಾರ ಇದ್ರೆ ಒಳ್ಳೇದೇ.
ಅಲ್ಲ ಖಾರ
ಇದು ಕಾಳು
ಖಾರಕ್ಕಾಗಲ್ಲ, ಖಾರ ಇದು.
ನನ್ನ ನಾಲ್ಕೈ ತಗಾಗೈತೆ.
ಇನ್ನ ಏನು
ಅನ್ನ ಇಕ್ಕು ಹಂಗೆ ಒಂದೊಂದು ಒಂದೊಂದು ಚೂರು ಚೂರು
ಇದು ಕೈ ತಕೊಂಡ್ಬಿಡ್ತೀನಿ.
ಇದಕ್ಕೂ ಉಪ್ಪು.
ಅನ್ನದ ಕೈ ತಂಬ. ಒಂದು ತಟ್ಟೆನ ತಂದು ಇಕ್ಕೊಂಡು ನಮ್ಗೆ ಅವನಿಗೆ ಬಾಳೆ ಎಲ್ಲ ಕುಕ್ಕಂಬ ಬಿಡಮ್ಮ, ಚಟ್ಟೆ ಎಲ್ಲ ಹಾಕಕ್ಕಾಗಲ್ಲ ನೀನು.
ಮಮ್ಮ ತೊಳ್ಕೊಂಬೋಗ್ ನೀನು, ಮಮ್ಮ ತೊಳ್ಕೊಂಬೋಗು. ಅದು ತೊಳಿಬೇಕು.
ನೀರ ಕಾಲ್ಸೋಕಾಗಾರ ಯಾರು ಅಂತ
ಕಾವ್ಯ,
ಬಾಳೆಲೆ ಅವರವ.
ನೀರ್ ನೀರ್ ತಾಂಬರೆ ಅವನ್ಗೆ, ನೀರ್ ಕೇಳ್ತಾವ
ಎದ್ದಾಳಿದ್ದು ಕಾಲು ನಿಲ್ಸ್ಕೊಂಡು ಕುಕ್ಕೊಂತ ಸುಮ್ಮನೆ. ಏನು ಇವತ್ತು ಒಂದಿನ ಬಾಳೆ ಎಲ್ಲ ಗುಂಟ್ರೆ ಏನಾಗಲ್ಲ.
ಅವ್ನಿಗೆ. ನೀರ್ ತಾಂಬ. ಲೋಟ ತಂದೆ ನೀರು.
ಎಲ್ರಮ್ಮ ವಾಟರ್ can
ಮೆಣಸು ಹಾಕಿದ್ದ ಇದಕ್ಕೆ?
ಅದಕ್ಕೆ
ಸಾರ್ಲಿಕ್ ಬಂದೆ.
ನನಗೆ ಮೆಣಸು ಸಿಕ್ತು.
ಇಲ್ಲೇ ಇರ್ತವಲ್ಲ ನೀರು ಅಂತ.
ಏನ್ ಮಾಡಿ ಬಂದೆ?
ಸಾರ್ಲಿಕ್ ಬಂದೆ.
ಹ್ಮ್
ಇಕ್ಕುನ್ ಕಾಡ್ರಿ ಒಂದೇ ಸತಿನ.
ಉಪ್ಪು ಒಬ್ಬಟ್ಟು ಹಾಕ್ಲಿಲ್ಲ ಯಾರಿಗೂ.
ಯಾಕೆ ಯಾರು?
ಹಾ, ಉಕ್ಕನ್ಗೆ ಊಟ ಅಂತೆ.
ಊಟ ಅಲ್ಲ, ನೀರು. ಬಂದಪ್ಪ, ಒಳಗೆ ನೀರು ಇಟ್ಕೊಂಡ್ಬರೋದು.
ಹ್ಮ್
ಏಯ್, ಕಾವಿ ಇಟ್ಕೊಂಬಂತ ಹೇಳಿದ್ರು.
ಸ್ವಲ್ಪ ಚೆನ್ನಾಗಲ್ಲ ಇಲ್ಲ, ಒಬ್ಬಟ್ಟು ಬೇಡ ನನಗೆ.
ಒಬ್ಬಟ್ಟು ತಿನ್ನೊಂದ. ಅದ್ ಹೆಂಗ್ ಮಾಡಿದ್ದೆ ಅಂತ ಮುಂದೆ ಒಂದ್ ತಿನ್ನೋದ್ ಬೇಡ.
ಸಾಕು, ನಾನು
ಒಬ್ಬಟ್ಟು.
ಪಲ್ಯ ತಂದ ಕಣ ಎದ್ದಿದ್ ನಮ್ಮ ಮನೆಗೆ.
ಹ್ಮ್ ಅವ್ ತಿನ್ರಿ ಫಸ್ಟು.
ಒಬ್ಬಟ್ ಬೇಡಪ್ಪ.
ಹಾಕೊಂಡ್ ಒಬ್ಬಟ್ಟು.
ಏ ಒಂದ್ ಹಾಕು.
ಬೆಲ್ಲ ಕಾಳು ಒಳಿಕೆ ಹಾಕಿ ಅದ್ ಹೆಂಗ ಮಾಡವಳೆ ನೋಡೋಣ ಹೆಂಗ್ ಮಾಡಿದ್ರೆ.
ಹೇಳಣ್ಣ,
ಸಪ್ನೀರೊಳಕ್ಕೆ ಬೆಲ್ಲ ಹಾಕಿ,
ಚೆನ್ನಾಗವೆ ಮತ್ತೆ ತೋರ್ಸು.
ಸಪ್ನೀರ್ಗೆ ಬೆಲ್ಲ ಹಾಕವಳೆ.
ಹ್ಮ್
ಆಮೇಲೆ ಸಪ್ನೀರ್ ಬಸ್ತಾಳೆ. ಇದಕ್ ಬೆಲ್ಲ ತೆಗೆ ನಾನು ಹ್ಮ್ ನಾನು ಒಯ್ದಿಲ್ಲ, ಅದನ್ನ ಸಪ್ರೇಟ್ ಇತ್ತೆ.
ಯಮ್ಮ, ಸಾರು ಎಷ್ಟು ಸೀಗಾಗಿರನ.
ಅಜ್ಜಿ ಬಂದ್ರೆ ಅಣ್ಣ.
ಒಂದು ಎರಡು ಹಾಕು.
ನೀರು
ನೀವು
ನೀರೇ
ಹಾಕು.
ಅಲ್ಲಿ ದೊಡಪ್ಪಂತಾಗ ಹೋಗು, ಇಸ್ಕೊಂಡ್ ಕುಡಿಯೋದು. ಅಲ್ಲಿ ದೊಡಪ್ಪಂತ ದೊಡಪ್ಪ
ಅಲ್ಲಿ ಒಳಕ್ ಹೋಗಲ್ಲ.
ಆಮೇಲೆ ನೀರು ಇಟ್ಕೊಂಬೋಗ್ತಾವೆ.
ಒಂದ್ ಚೊಂಬಾಗ ಇಟ್ಕೊಂಬಿಡಕಪ್ಪ ಕಾವಿ.
ಓಡೋಗ್ ಓಡೋಗ್ ದೊಡಪ್ಪಂತಾಗ ಅದು ಅಲ್ಲಿ ಒಳಗೆ
ಆಲೂಗಡ್ಡೆ ಪಲ್ಯ ತಂಬನ ಒಂದಿಟ್ಟ ಯಾಕ ಮುಳು
ಯಾಕಪ್ಪ?
ಲೋಟನ ತಗೊಂಡ್ ಹೋಗ್ತಾವ್ನೆ.
ನನ್ಗೇನ್ ಗೊತ್ತಮ್ಮ, ನಾ ಯಾಕೆ ಹುಳಿಯಾಗೈತೆ ಅಂದ್ರೆ ನಾನು ಮಾಡೋಣ ಫಸ್ಟ್.
ತಿನ್ನು.
ಕಾಫಿ ಕಾವಿ ಸಾಕು ನಂಗೆ. ಒಬ್ಬಟ್ಟಿನ ಸತ್ತತಿ ಅದ ದಡ ನಮ್ಮ ಮಾಮರ
ಚೆನ್ನಾಗಿ
ತಿಂದೆ.
ಮನೆ ಅಲ್ಲೇ ಐತಲ್ಲ ಬಿಡು.
ಹೆಚ್ಚಾಗ ಹಾಕಿದ್ಲು, ಹೆಚ್ಚಾಗ ಹಾಕಿದ್ಲು,
ಯಾಕೆ ಅದನ್ನೆಷ್ಟು ಹೆಚ್ಚಾಯ್ತು?
ಹೆಚ್ಚಾಗ ಹಾಕಿದ್ಲು ಕೇಳು, ಎಷ್ಟು ಹಾಕಿದ್ಲು.
ಒಂದನಿ ಒಂದನಿ. ಹ್ಮ್
ಮೆಣಸಿನ್ಕಾಯಿ.
ನಾನು ತಿಂದೆ ಅಲ್ಲಿ.
ಮೆಣಸಿನ್ಕಾಯಿ ಬೇಡ ನಂಗೆ. ನಮ್ಮ ಮನೇದು ಗೊತ್ತ ತಗೊಂಡಿಷ್ಟ.
ನಿನ್ ನೀನ್ ಅಡ್ಗಿಗೆ ಎಲ್ಲ ಉಪ್ಪು ಕಮ್ಮಿ ಐತೆ, ಚೆನ್ನಾಗೈತೆ.
ನಮ್ಮನೆ ನಮ್ಮನೆ ನಮ್ಮನೆ, ಅಯ್ಯಯ್ಯಯ್ಯಪ್ಪ.
ಕಾವ್ಯಂಗ್ ಉಣ್ಬೇಕು ಅನ್ನಿಸ್ತಿಲ್ವೇನಪ್ಪ? ಅಯ್ಯಯ್ಯಪ್ಪ ಕಾವ್ಯ, ಒಂದೀಟು.
ಎಲ್ಲ ಉಯ್ಕಮ್ಮ ಎಲ್ಲಾರ್ಕೊಂಡು.
ಅವಳು ಇನ್ನ ಬಟ್ಟಿ ಕಂಡ್ಲಿಲ್ಲ ಹೋಗತ್ತ.
ಹ್ಮ್ ಸಾಕು.
ಇಟ್ಕೊಂಡು ಇವಾಗ.
ಅಜ್ಜಿ ಒಂದೀಟು ಹಾಕೋಗು.
ದೊಡ್ಡಪ್ಪ ಹಾಕೋ ಅದೇನು
ಅದ್ ಕಾಮದ.
ಯಮ್ಮ, ಒಂದೀಟು ಹಾಕಿಸ್ಕೊಳಮ್ಮ ಮಾವಿನಕಾಯಿ ಗೊಜ್ಜ.
ಏನು?
ಮಾವಿನಕಾಯಿ.
ಏ, ನಮ್ಮ ಮನೆ ತಗೊಬರ್ತೀನಿ.
ಅಯ್ಯಯ್ಯಪ್ಪ.
ಒಂದೇಟು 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 ಒಂದೇಟು. ಹ್ಮ್.
ಮಲಕಾಯಿ ತರ್ಬೇಕಾಗಿತ್ತು ಅಂದ್ರೆ.
ಹ್ಞೂ, ತಡ ಮಾಡ್ತೀನಿ. ನನ್ನ ಮನೆಗೆ ನಾನ್ ಮಾಡ್ಬೇಕು ಅಂತ ಹೋಗೈತಿ.
ರೂಪ ರೂಪ ಒಂಬತ್ತೆ ಬರ್ತದೆ. ದೊಡ್ಡಪ್ಪಗೆ ಇಕ್ಕು ದೊಡ್ಡಪ್ಪ.
ಅವೇ ಚಟ್ನಿ ಚಿತ್ರಾನ್ನ ತಗೊಂಡೋಗ್ಬಿಟ್ಟ.
ಓಯ್, ಅಯ್ಯೋ, ಕೇಳು, ಖಾಲಿ ಆದಾಗ ಯಾತದನ್ನ ಬೇಕು, ಇಂಥದ್ ಬೇಕು ಅಂತ.
ವಾವ್.
ನೀನು ಈಟಾಗ ಕೂತಿದ್ಯಾ, ಕಾಣಲ್ಲ.